ನಿಮ್ಮವ್ರು ನಿಮಗೆ ಮನ್ಯಾಗಿದ್ದು ಕುಂತ ತಿಂತೀರ ನೋಡು, ಅದಕ್ಕೆ ಚರಿವಿ ಹೆಚ್ಚಾಗೈತೆ ನಿನಗೆ, ಅದಕ್ಕೆ ಸೊಕ್ಕ ಬಂದೈತೆ ನಿಮಗೆ, ಅದಕ್ಕೆ ಮಾಡ್ತೀರ ನಿಮಗೆ. ಕಂಡಾಪಟ್ಟಿ ಹಾಲು ಲುಕ್ಷೇನ್ ಮಾಡಿಟ್ರಿ ಒಂದು ಕ್ಯಾನ್ ಹಾಲನ್ನ. ಆ ಡೈರಿಗೆ ಲಗುನ ಹುಡುಗರನ್ನ ಕಳ್ಸಾಕ್ ಬರ್ತೈತೆ ನಿನಗೆ? ಡೈರಿ ಯಾರು ಕದ ಮ ಕದ ಮುಚ್ಕೊಂಡು ಹೋಗಿಂದ ಡೈರಿ ಕದ ಹಾಕೈತೆ ಅಂತ ಬಂದು ಹೇಳ್ತೀರಿ. ನಿಮ್ಮವ್ರ ಹಡ ನಿಮ್ಮ ನಿಮ್ಮ ನಿಮಗೇನು ಅರಿವು ಐತಿ ನಿಮಗೆ ಸೊಳೆ ಮಕ್ಕಳು?
ನಾ ಏನು ಮಾಡಬೇಕು? ಹುಡುಗರು ಮಾತು ಕೇಳಿರ ಒಂದು ಮಾತು ಕೇಳೋದಿಲ್ಲ. ನಾ ಯಾಕಂತಾವು ಅದ್ರ ಮ್ಯಾಗ ಅದು ಹಾಕ್ತೈತಿ, ಇದ್ರ ಮ್ಯಾಗ ಇದು ಹಾಕ್ತೈತಿ, ಅವ್ರ ಮಾತಾ ಕೇಳೋದಿಲ್ಲ. ನಾ ಏನು ಮಾಡಬೇಕು? ಆ ಮುಂಜಾನೆ ಟೈಮ್ನ್ಯಾಗ ಹೆಣ್ಮಕ್ಳಿಗೆ ತುಸ ಹೊರೆ ಇರ್ತೈತಿ, ಎದನ್ನಂತ ಮಾಡ್ಬೇಕು ನಾನು? ಅವು ಯಾರೋ ಹುಡುಗರು ತಾವು ಹೆಚ್ಚಿಲೆ ತಾವು ತಲೆ ಬಾಚುಗಳಾಕೊಲು ತಲೆ ಬಾಚ್ ಅಂತ ನಿಂದಿರ್ತಾವೆ, ಎರಡು ಜಡಿ ಹಾಕಂತಾವು.
ಲಘು ಹೇಳ್ಬೇಕ, ಹೊತ್ತೇರು ಮಠ ಬೀಳುವಾರ, ಹೊತ್ತೇರು ಮಠ ಬಿದ್ದು ಅವಸರ ಅವಸರ್ಲೆ ಎದ್ದು ಓಡ್ಯಾಡುವಾರ. ಆ ಲಘು ಹೇಳಕ್ ಬರೋದಿಲ್ಲ ನಸಿನ್ಯಾಗ ನಿಮಗೆ.
ಎದ್ದೆ ನಾ ಏನು ಮಾಡಬೇಕು? ನಿನ್ನೆ ನಳ ಬಂದಿಲ್ಲ ಊರಾಗ, ನಳ ಹೋಗ್ಯಾವ, ಪೈಪ್ ಹೊಡೆದೈತೆ ಅಂತ ನೀರೊಂದು ತರಬೇಕು. ಹುಡುಗರು ಒಂದು ಮಾತು ಕೇಳೋಲು. ನೀನು ಎದ್ದು ಅಲ್ಲೇ ಸಡ್ನ್ಯಾಗ ಕುಂತು ಬಿಡ್ತಿದಿ ಆಕಳ ಹೊರೆ ಮಾಡ್ಕೊಂತ ಬಂದು ಇಲ್ಲೇ ಲಘುನ ನಶಿನ್ಯಾಗ ಒಂದೆರಡು ಗಾಡಿ ನೀರು ತಂದಿದ್ರೆ ಅಕ್ಕಿರ್ಕಿಲ್ಲ.
ಆ ನಾ ನೀರು ತರ್ತೇನೆ, ಅವ್ರೇನು ಮಾಡ್ತಾರೆ ಸೊಳೆ ಮಕ್ಕಳು? ಹೇಳಿ ಕಳ್ಸಾಕ್ ಬರ್ತೈತಿಲ್ಲ ನಿನಗೆ.
ನಾ ಹೆಂಗೆ ಮಾಡ್ಬೇಕು? ಒಂದು ಕುಂತ್ರು ಸೇರಂಗಿಲ್ಲ, ನಿಂತ್ರು ಸೇರಂಗಿಲ್ಲ, ಉಂಡ್ರು ಸೇರಂಗಿಲ್ಲ, ಉಟ್ರು ಸೇರಂಗಿಲ್ಲ, ನಿನಗೆಲ್ಲ ತಪ್ಪಾಕತೈತಿ. ನಾ ಹೆಂಗೆ ಮಾಡ್ಬೇಕು? ಅವು ಮಕ್ಳು ನೋಡಿದ್ರೆ ಹಂಗೆ, ನೀ ನೋಡಿದ್ರೆ ಹಿಂಗೆ.
ನಡಿ ನಡಿ, ಯಾರಿಗಾರ ಕಲಿಸೀವಿ ಹೋಗ, ಏನು ಮಾಡಿ ನೋಡು.
ಬೀಡಪ್ಪ ಎನ್ನ ಬೀಡ, ಅದೇನು ಮಾಡ್ಬೇಕು ಹುಡಿ ಹೆಣ್ಮಗಳು ಬೀಡ, ಹುಡುಗರ ಮಾತು ಕೇಳಿರ ಊರಾಗ ನಳ ಬಂದೇ ಇಲ್ಲ, ನಾ ಏನು ಮಾಡ್ಬೇಕು? ಈಗ ನೋಡು, ನಮ್ಮ ಮನ್ಯಾಗ ಮುಂಜಾನೆ ಎದ್ದು ಮೂರು ಗಾಡಿ ನೀರು ತಂದರು. ಮತ್ತು ಮನ್ಯಾಗ ನೀರಿದ್ರೆ ಹೆಣ್ಮಕ್ಳಿಗೆ ಹೊರೆ ಮಾಡಕ್ಕೆ ಅನುಕೂಲಪ್ಪ. ಹಂಗೆ ಮಾಡಬೇಡ, ಅದನ್ನು ಸುಮ್ಮನೆ ಇರು.
ಕಂಡಾಪಟ್ಟಿ ಹಾಲು, ಒಂದು ಕ್ಯಾನ್ ಹಾಲು, ಎಂಟು ಲೀಟ್ರ್ ಹಾಲು ಲುಕ್ಷೇನ್ ಮಾಡಿದ್ರೆ ಇವ್ರು ಅವ್ರ ಹಡ ಲಘು ಹೋಗ್ಬೇಕು. ಇಲ್ಲಿ ಹಿಂಡಿ ಕೊಟ್ಟೇನಿ, ಹಿಂಡಿ ಕೊಟ್ಟು ಹೆಸರಿನ ರಾಶಿ ಅಂತಲ್ಲಿ ಹೋಗೇನಿ ನಾನು. ಹಂಗಾರ ತಟ್ಟು ತೆಗಿಬೇಕು, ರಾಶಿ ಮ್ಯಾಗೇನೋ ಬಿಸಿಲು ಬಿದ್ದೈತಿ ಅಂತ ಹೋಗೇನಿ. ಇವರು ಹೋಗಿಲ್ಲ ಡೈರಿಗೆ, ಕ ಹೋಗ್ಬಾರ್ದನ ಹಾಕಿ ಬರಬಾರ್ದನ. ಈಗ ಕ್ಯಾನ್ ಮನ್ಯಾಗ ಇಟ್ಕೊಂಡು ಕುಂತಾರ ನೋಡು. ಲೇಟಾಗಿ ಹೋಗ್ಯಾರ ಅವರು, ಕದ ಹಾಕೊಂಡು ಹೋಗ್ಯಾರ, ಡೈರಿ ಕದ ಹಾಕೈತಂತ ಕ್ಯಾನ್ ತೊಗೊಂಡು ಹೊಳೆ ಬಂದಾರ ಸೊಳೆ ಮಕ್ಕಳು. ಅದಕ್ಕೆ ಮೊದಲ ಈಕಿನ ಕಟಿಬೇಕಾಗೈತಿ. ಈಕಿ ನಾ ಏನಾರ ಹೇಳಾಕತ್ರ ಬೀಡ್ ಬೀಡ್ ಮಾಡ್ತಾರಂತ ಬಿಡಿಸ್ಕೊತಾಳ.
ಹೊಡಿಲ್ ಸಲಿ ತಡಿಲ್ಲಲ್ತವ ಹೊಡಿಲಿ. ನಾನು ನಮ್ಮ ಕಾಕಾರಿಗೆ ಫೋನ್ ಹಚ್ತೇನೆ. ಹಗಲೆಲ್ಲ ಹಗಲೆಲ್ಲ ಏನಿದು ನನಗೂ ಸಾಕಾಗೈತಿ. ಅವ್ರಿಗೆ ಫೋನ್ ಹಚ್ಚಿ ಕರ್ಸಿಸ್ತಾನೆ, ಚಂದಾಗಿ ಹೇಳಿ ಕೇಳುವಲ್ರಕ್ಕ ಅವರು. ನಾ ಏನು ಕೇಳಿ ಕೇಳಿ ಬಾಳೆ ಮಾಡೀನಿ, ನಾ ಏನು ಲುಕ್ಷನ್ ಬಾಳೆ ಮಾಡೀನಿ, ಕೇಳಿ ಅವ್ರು ಬಂದು ಹೇಳಿ ಹೋಲಿ ಅವರು.
ಕರ್ಸ್ ಕರ್ಸ ಆ ಸೊಳೆ ಮಕ್ಕಳು ಅವ್ರು ಎದ್ದವಳಾಡ ಅವ್ರ ಮಾಡಿದ್ದ ಅವ್ರನ್ನ ಬರ್ಲಿ ಅವ್ರು ಯಾರು ಬರ್ತಾರೆ ಬರ್ಲಿ, ಹೇಳಿ ಕೇಳಿ ಅವ್ರು ಕೇಳ್ತಾನೆ, ಅವ್ರಿಗೆಲ್ಲ ಚಂದಾಗಿ ಹೇಳ್ತಾನೆ ನಾ ಎಲ್ಲ.